ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏಕೆ ಸ್ಟುಡಿಯೋ ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ಸೊ ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊ ಬನ್ನಿ.
ಎಲ್ಲಿ ಸಂತೋಷ ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರು ಬಾತ್ರೂಮ್ಗೆ ಹೋಗೋರೆ.
ಹೌದಾ, ಬನ್ನಿ ಒಂದ್ ರೌಂಡ್ ಹೋಗಿ ಬರೋಣ ವಾಕಿಂಗು.
ನಮ್ಮ ಯಜಮಾನ್ ಇಲ್ದೇ ಇರೋ ಟೈಮಲ್ಲಿ ನನ್ನ ವಾಕಿಂಗ್ ಕರಿತಿದ್ಯಾ? ನಾನ್ ಸೆನ್ಸ್. ನಾನು ಆದರ್ಶ ಮಹಿಳೆ.
ಯಾವ ದರ್ಶ ಮಹಿಳೆ?
ಓ ಯಪ್ಪಾ
ಆದರ್ಶ ರೀ, ಇವನು ವಾಕಿಂಗ್ ಹೋಗೋಣ ಬಾ ಅಂತ ಕರಿತಾವ್ ನನ್ನ.
ನಿನ್ನ ತಮ್ಮ ಇದ್ದಂಗೆ ಅವನೇ.
ರೇ ಸುಮ್ನಿರ್, ಇದ್ಯಾಕ್ರಿ ಇಲ್ದರದಿದ್ದೆಲ್ಲ ತರ್ತೀರ ನಂಗೆ?
ವಾಕಿಂಗ್ ಹೋಗೋಣ ಮಾತಾಡೋಣ ಅಂತಾನೆ.
ನನ್ನೇನ್ರ ಜೊತೆ ನಿಂದೇನು ಕೆಲಸ? ತಮ್ಮ ಅಲ್ದಿರ ಇನ್ನೇನಾಗ್ತೀಯ ನೀನು?
ನಾನ್ ಯಾಕೆ ತಮ್ಮ ಆಯ್ತೀನಿ?
ಇನ್ನೇನಾಗ್ತೀಯ?
ನಿಮ್ಮ ಹೆಂಡ್ರ ಜೊತೆ ನಂಗೇನ್ ಕೆಲ್ಸ ಇಲ್ಲ ಬೌ.
ನಮ್ಮ ಯಜಮಾನ್ರು ನೆಲಗುದ್ ನೀರ್ ತೆಗೆದು ಬಿಡ್ತಾರೆ, ಅಷ್ಟು ಗಟ್ಟಿ ಗೊತ್ತಾ?
ಎಲ್.
ಹೌದಾ?
ನಾನು ಗೌರ್ಮೆಂಟ್ ಬಸ್ ಥರ ಇವರೆಲ್ಲ ಬಂದು ಬಂದು ಹತ್ಕೊಳಕ್ ಬರ್ತಾ ಇದ್ದಾರೆ. ನಾನು ಅದಕ್ಕೆ ಎಲ್ಲರನ್ನೂ ಓಡಿಸ್ತಾ ಇದ್ದೀನಿ. ನಾನು ಬಸ್ಸಲ್ಲ, ಬೆಂಚ್ ಕಾರ್ ಗೊತ್ತಾ?
ಸೊ ಪ್ರೋಮೋ ನೋಡಿದ್ರಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ರೀಸೆಂಟ್ಲಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕಾರ್ತಿಕ್ ಅಂಡ್ ತುಕಾಲಿ ಇವರಿಬ್ಬರು ಕೂಡ ಎಂಟರ್ಟೈನ್ಮೆಂಟ್ ಕಡೆ ಸ್ವಲ್ಪ ಗಮನ ಕೊಡ್ತಾರೆ ಅಂತ. ಅದರಲ್ಲೂ ಕೂಡ ತುಕಾಲಿ ಹೋದ ವಾರ ಅಂತೂ ಸಿಕ್ಕಾಪಟ್ಟೆ ಚಿಂದಿಯಾಗಿ ಗೇಮ್ ಪ್ಲೇನ ಮಾಡಿದ್ರು. ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ನ ತಗೊಬಂದ್ರು ಬಿಗ್ ಬಾಸ್ ಮೇಲೆ, ತುಂಬ ಮಿಸ್ಸಿಂಗ್ ಅಂತ ಅನ್ಸಿತ್ತು ಅದು. ಸೊ ತುಕಾಲಿ ಒಂದು ಒಳ್ಳೆ ಟ್ರ್ಯಾಕಲ್ಲಿ ಹೋಗ್ತಿರುವಂಥದ್ದು ಆ್ಯಂಡ್ ಗೇಮ್ನ ಜೊತೆಗೆ ಒಂದು ಎಂಟರ್ಟೈನ್ಮೆಂಟ್ ಮಾಡೋ ಕಡೆ ಒಂದು ಡಿಸಿಷನ್ ತಗೋಬೇಕಾದ್ರೆ ಅವ್ರು ಓನಾಗಿ ತಗೋತಾ ಇದ್ದಾರೆ, ಒಂದು ಒಳ್ಳೆ ಗೇಮ್ನ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಆ ಕಡೆ ಈ ಕಡೆ ಇರ್ಬೋದು, ಬಟ್ ಸ್ಟಿಲ್ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ತುಂಬ ಮಿಸ್ ಆಗಿತ್ತು. ಬಟ್ ಅದನ್ನು ಫುಲ್ಫಿಲ್ ಮಾಡ್ತಿರುವಂಥದ್ದು ನಮ್ಮ ತುಕಾಲಿ ಸಂತೋಷ್ ಅವರು. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಇವರು ಆಡುವಂಥ ಮಾತುಗಳೇನಿದೆ ಸ್ವಲ್ಪ ಬೇರೆ ಥರ ಅನ್ಸಿದ್ರು. ಫನ್ನಾಗಿ ತಗೊಂಡ್ರೆ ಫನ್ನಾಗಿರುತ್ತೆ, ಬಟ್ ತುಂಬ ವಿಷಯಗಳಿರುತ್ತೆ, ತುಂಬ ಹೊರಗಡೆ ಟ್ರೋಲ್ ಆಗ್ತಿದೆ, ಬಟ್ ಫನ್ನಾಗಿ ಟ್ರೋಲ್ ಆಗ್ತಿದೆ. ಕ್ರೇಜಿ ತುಕಾಲಿ ಅವರು ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಕಾರ್ತಿಕ್ ಆ್ಯಂಡ್ ತುಕಾಲಿ, ವರ್ತೂರು ಸಂತೋಷ್ ಎಲ್ಲ ಒಂದು ಸ್ವಲ್ಪ ಒಗ್ಗಟ್ಟಾಗಿರೋದು ನೋಡೋಕೆ ಖುಷಿ ಆಗುತ್ತೆ. ಬಟ್ ಏನಪ್ಪ, ಬೇರೆ ಬೇರೆ ವಿಷಯಗಳು ಕೂಡ ಇದೆ, ಮಾತಾಡೋದ್ರ ಬಗ್ಗೆ. ಆ್ಯಂಡ್ ಎಪಿಸೋಡ್ಗೋಸ್ಕರ ಎಷ್ಟು ವೇಟ್ ಮಾಡ್ತಿದ್ದೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ.